ನಿಂತ್ಕೋ ಹೋಗಿ ಯಜಮಾನ್, ಕಮಾನ್ ಗೋ ಗಾಯ್ಸ್.
ನಮಸ್ಕಾರ ಕರ್ನಾಡು, ಎಲ್ಲರೂ ಹೇಗಿದ್ದೀರಾ? ನಾನ್ ಗೊತ್ತಲ್ಲ ನಿಮ್ ಸಂಚಾರಿ ಸುನಿಲ. ನನ್ನ ಇನ್ನೊಂದು ಹೊಸ ಬ್ಲಾಗ್ಗೆ ಎಲ್ಲರಿಗೂ ಸ್ವಾಗತ ಕೊಡ್ತಾ, ರಸ್ತೆ ಸರಿ ಇರೋದ ಕಾರಣ ನನ್ನ ವೆಹಿಕಲ್ ನ ಕೆಳಗಡೆನೆ ಬಿಟ್ಟು ಈಗ ಗಿರಿಮನೆ ಹೋಮ್ ಸ್ಟೇಗೆ ನಡ್ಕೊಂಡ್ ಬಂದಿದ್ದೀನಿ. ಇಲ್ಲಿಂದ ನನ್ನ ಅಡ್ವೆಂಚರ್ ರೈಡ್ ಶುರು ಆಗುತ್ತೆ. ಈ 24 ಸ್ನೇಹಿತರ ಜೊತೆಗೆ Baamikonda offroad ಮುಗಿಸ್ಕೊಂಡು ಹಾಗೆ ಸಂಸೆಯಲ್ಲಿ ಇರ್ತಕ್ಕಂಥ ಒಂದು ಯುನೀಕ್ ಒಂದು ಆಫ್ ರೋಡ್ ಮಾಡೋಣ, ಆದ್ರೆ ಸಂಸೆ ಉಡುಪಿ ಆಫ್ ರೋಡ್ ಮಾಡೋಣ ಅಂತ ಇವತ್ತು ಎಲ್ಲ ಪ್ಲಾನ್ ಮಾಡ್ಕೊಂಡು ಇಲ್ಲಿಂದ ಹೊರಟಿದೀವಿ. ಬನ್ನಿ ಸ್ನೇಹಿತರೆ, ಮುಂದೆ ಬ್ಲಾಗ್ ಅಲ್ಲಿ ನಾನೇ ತೋರಿಸ್ಕೊಡ್ತೀನಿ ಯಾವ ಯಾವ ಆಫ್ ರೋಡ್ ನಾನು ಮಾಡ್ತೀನಿ ಅಂತ. ಆದ್ರೆ ನನ್ಗೊಂದು ಬೇಜಾರಾಯ್ತು ಗೊತ್ತಾ, ಇಲ್ಲಿರೋರ್ಗೆಲ್ಲ ಮುತ್ಕೊಟ್ರು ಭಯ್ಯ, ತಗೊಳ್ಳಿ ತಗೊಳ್ಳಿ ಅಂತ ಅಲ್ಲಿಗೊಂದು ಇಲ್ಲಿಗೊಂದು, ನನ್ಗೊಂದು ಏ ಬೇಡ ಈಗ ಬೇಡ, ನನ್ಗೆ ಬೇಜಾರಾಗಿದೆ, ಬೇಡ ಬೇಡ ಈಗ ಬೇಡ.
ನೀವು ಹೇಳ್ಬೋದು ನೋಡಿ ಫ್ರೆಂಡ್ಸ್, ನಾನು ಸಂಶಯ ಬಂದಿದೆ, ಇಂಥ ನನ್ನ ಮಕ್ಕಳಿದ್ರು ಹಿಂಗಂತ ಹೇಳ್ಬೋದು.
ಹಾಂ ಹಾಂ ಆಫ್ ಮಾಡಿದ್ದೀನಿ. ಹ್ಞೂ
ಅದು ಹೆಲ್ಮೆಟ್ ಹಾಕೊಂಡಿರೋದು ಅವ್ರು ಹೋಗಕ್ಕೆ.
ಸೌಂಡ್ ಬರಲಿಲ್ಲ, ಜೋರಾಗಿ ಬರಬೇಕು. ಅಯ್ಯೋ ಅಯ್ಯೋ,
ನೀವು ಅನ್ಕೋಬೋದು, ನನ್ನ ತಮಾಷೆ ತಿಳ್ಕೊಬೋದು.
ಏ ತಮಾಷೆ ಏನಿಲ್ಲ ಬ್ರೋ, ಎಂಜಾಯ್ ಮಾಡಕ್ ತಾನೇ ಬಂದಿದ್ದೀವಿ ಇಲ್ಲಿ.
ನಾವು ಎಂಜಾಯ್ ಮಾಡಕ್ ಬಂದ.
ನಡೀರಪ್ಪ, ಯಾರ್ಯಾರು 5 ಜನ ಹೋಗೋಣ. ಎಂಥ ವ್ಯೂ ಗುರು, ಮಸ್ತಾಗಿದೆ ಮಾತ್ರ. ಆ್ಯಕ್ಚುಲಿ ನಾನು ಬೆಳಗ್ಗೆ ವಿಡಿಯೋ ಅರ್ಧಕ್ಕೆ ನಿಲ್ಲಿಸಿದ್ದೆ, ಯಾಕಂದರೆ ನನ್ನ ಗಾಡಿನ ಅಲ್ಲಿ ತರೋಕ್ಕಾಗಲಿಲ್ಲ. ಯಾಕಂದರೆ ಗೇಟ್ ಕ್ಲೋಸ್ ಮಾಡಿದರು, ನೀವೇ ನೋಡಿದ್ರಿ. ಯಾಕಂದರೆ ರೋಡ್ನ ರೆಡಿ ಮಾಡ್ತಾಯಿದ್ದಾರೆ. ಇದು ಬಾಮಿಕೊಂಡಾಗ ಹೋಗೋ ರಸ್ತೆ, ಇಲ್ಲಿ ಕಾಣಿಸ್ತಿದೆಯಲ್ಲ, ಇದೇ Baamikonda ಹೋಗೋ ರಸ್ತೆ. ಇಲ್ಲಿಂದ ಅಮ್ಮಮ್ಮ ಅಂದರೆ ಒಂದು ಕಿಲೋಮೀಟ್ರ್ ಇರ್ಬೋದೇನೋ Baamikonda. ಅದ್ರ ಹತ್ರ ಇರ್ತಕ್ಕಂಥ ಗಿರಿಮನೆ ಎಸ್ಟೇಟು, ಉಮೇಶ್ ಅಣ್ಣವರ ಗಿರಿಮನೆ ಎಸ್ಟೇಟು. ನಾವಿಲ್ಲಿ 24 ಜನ ಬಂದಿದ್ದರು ನಿನ್ನೆ ನೈಟು. ನಾನು ಇಲ್ಲಿಗೆ ಬಂದು ಜಾಯ್ನ್ ಆಗಿದ್ದು, ಯಾಕಂದರೆ ನನಗೆ ನಿನ್ನೆ ರಜಾ ಸಿಗದ ಕಾರಣ ಇವತ್ತು ಬಂದು ಜಾಯ್ನ್ ಆಗಿದ್ದೀನಿ. ಇವರು ಇಲ್ಲಿಗೆ 16 ಜನ ಬೈಕರ್ಸ್ ಬಂದಿದ್ದಾರೆ. ಇನ್ನು 2 ಕಾರಲ್ಲಿ ಇಲ್ಲಿವರೆಗೆ ಕಾರಲ್ಲಿ ಬಂದಿದ್ದಾರೆ. ಅಂದರೆ ಇಲ್ಲಿವರೆಗೆ ಬರೋಕ್ಕಾಗಿಲ್ಲ, ರೋಡಲ್ಲಿ ನಿಲ್ಲಿಸಿದ್ದಾರೆ. ಅಲ್ಲಿಂದ ಜೀಪಲ್ಲಿ ಬಂದಿದ್ದಾರೆ. ಈಗ ಇಲ್ಲೊಂದು ಜೀಪ್ ಬಂದಿದೆ ನೋಡಿ. ನಿನ್ನೆ ಇವರು ಇಲ್ಲಿಗೆ ಬರಬೇಕಾದ್ರೆ ಸಾಹಸ ಮಾಡ್ಕೊಂಡು ಏನೋ ಬರ್ಲಿಕ್ಕೆ ಹೋಗಿದ್ದಾರೆ. ಒಂದು ಗಾಡಿ ಮಧ್ಯದಲ್ಲಿ ಕೈ ಕೊಟ್ಟಿದೆ, 350 ಬುಲೆಟು ಅರ್ಧದಲ್ಲಿ ನಿಲ್ಲಿಸಿದ್ದಾರೆ. ಬ್ಯಾಟ್ರಿ ಪ್ರಾಬ್ಲಮ್ ಆಗಿ ಬ್ಯಾಟ್ರಿ ಕೂಡ ಪರ್ಚೇಸ್ ಮಾಡಿದ್ದಾರೆ. ಈಗ ಅದನ್ನು ತೊಗೊಂಡು ಗಾಡಿನ ರೆಡಿ ಮಾಡಿಕೊಂಡು ಕೆಳಗಡೆ ಹೋಗುವಂಥ ಪ್ರೋಗ್ರಾಮು. ಇಲ್ಲಿಂದ ಸಂಸೆಡ್ ಉಡುಪಿ ಆಫ್ ರೋಡ್ ಓಪನ್ ಆಗಿದೆ ಅಂತ ಹೇಳಿದ್ರು. ಇಲ್ಲಿವರೆಗೆ ಕ್ಲೋಸ್ ಆಗಿತ್ತು, ಇವಾಗ ಏನೋ ಓಪನ್ ಇದೆ ಅಂತ ಹೇಳ್ತಿದ್ದಾರೆ. ಅಂದರೆ ಮಾನ್ಸೂನ್ ಮಳೆ ಕಮ್ಮಿ ಆಗಿರೋ ಕಾರಣಕ್ಕೆ. ಆದ್ದರಿಂದ ಈಗ ಆಫ್ ರೋಡ್ ಮಾಡಿಕೊಂಡು ಹೋಗೋ ಪ್ಲ್ಯಾನ್ ಇದೆ. ನೋಡೋಣ, ಕೆಳಗಡೆ ಗಾಡಿಯೆಲ್ಲ ರೆಡಿ ಆದಮೇಲೆ ಏನೇನು ಪ್ಲ್ಯಾನ್ ಇದೆ ಕೆಳಗಡೆ ಹೋಗ್ತಾ ನಾನು ಅಪ್ಡೇಟ್ ಕೊಡ್ತೀನಿ. ಬನ್ನಿ ಸ್ನೇಹಿತರೆ, ಫಸ್ಟು ಆ ಗಾಡಿಗಳನ್ನ ರೆಡಿ ಮಾಡುವಂಥ ಕೆಲಸ ಇವಾಗ. ಫಸ್ಟು ಜೀಪ್ ಬಂದಿದೆ. ಆ್ಯಕ್ಚುಲಿ ಅಲ್ಲಿಗೆ ನಡ್ಕೊಂಡು ಹೋಗ್ಬೇಕಲ್ಲ, ನಿನ್ನೆ ನಿಲ್ಲಿಸಿ ಅಲ್ಲಿಂದ ಜೀಪಲ್ಲಿ ಬಂದಿದ್ದರು. ಈಗ ಮತ್ತೆ ಜೀಪಲ್ಲಿ ಹೋಗೋಣ ಅಂತ ಜೀಪ್ ಬಂದು ಕೆಳಗಡೆ ನಿಂತಿದೆ. ಹೊರಡೋಣ. ನಾನು, ದೀಪು, ನನ್ನ ಸ್ನೇಹಿತ ದೀಪು, ಹಾಗೆ ಇನ್ನು ಕೆಲವೊಂದು ಅವ್ರ ಸ್ನೇಹಿತರೆ, ಅವರೆಲ್ಲ ಸೇರಿ ಇವಾಗ ಗಾಡಿಗಳನ್ನ ರೆಡಿ ಮಾಡಲಿಕ್ಕೆ ಹೊರಡ್ತಿದ್ದೀವಿ. ಇಲ್ಲಿಂದ ಒಂದು 3 ಕಿಲೋಮೀಟ್ರ್ ದೂರದಲ್ಲೆಲ್ಲೋ ನಿಲ್ಲಿಸಿದ್ದಾರೆ ಅಂತ ಹೇಳಿದ್ರು. ಅಲ್ಲಿಗೆ ಹೋಗಿ ಸಿಗ್ತೀನಿ ಬನ್ನಿ. ಫಸ್ಟು ಜೀಪ್ ರೈಡ್ ಹೆಂಗಿರುತ್ತೆ ನೋಡೋಣ. ಇವಾಗ ಫಸ್ಟು ಜೀಪಲ್ಲಿ ಕುತ್ಕೊಂಡ್ಬಿಡ್ತೀನಿ. ಹೊರಡೋಣ ಭಯ್ಯ, ಬನ್ನಿ. ಯಾರು 5 ಜನ?
ಅಣ್ಣಾಜಿ ಬನ್ನಿ ಹೋಗೋಣ ಬನ್ನಿ, ನೀವು ಬರ್ತೀರಲ್ಲ ಅವರೊಬ್ಬರಲ್ಲ. ಹಾಂ, ಅಬುದಾಬಿ ಕಣ್ಣ ಕಾಣಿಸ್ತಾ ಇದೆಯಾ ಭಯ್ಯ ನೀನು? ಭಯ್ಯ ಅಬಿಬಿ ಕಮ್ ಟು ದುಬೈ ಅನ್ನೋ. ಸೇಮ್ ಟು ಸೇಮ್ ಹಂಗೆ ಕಾಣಿಸ್ತಾ ಇದೀವಿ. ಒಂದು ಜುಬ್ಬ ಹಾಕ್ಬಿಟ್ಟಿದ್ರೆ ಸೇಮ್ ನಿನ್ ಪಾಕಿಸ್ತಾನಕ್ಕೆ ಕಳಿಸ್ಬಿಡ್ಬೋದಿತ್ತು. ಮೂರು ಜನ ಮಾತ್ರ ಬೈಕ್ ತರಕ್ಕೆ ಸಾಹಸ ಮಾಡಿದ್ದಾರೆ. ಎರಡು ಹಿಮಾಲಯ, ಒಂದು ಹಂಟರ್, ಒಂದು 450 ಹಿಮಾಲಯ ಹೊಸ ಗಾಡಿ, ನಂಬರೇ ಆಗಿಲ್ಲ. ಕಷ್ಟಪಟ್ಟು ಎಲ್ಲಿವರೆಗೆ ತೊಗೊಂಬಂದ್ಬಿಟ್ಟಿದ್ದಾರೆ, ಅಲ್ಲಿ ನಿಲ್ಸಿದ್ದಾರೆ ಕೆಳಗಡೆ. ಹೊರಡೋಣ.
ಬರ್ತೀಯಾ ಅಲ್ಲಿಗೆ ಡ್ರಾಪ್ ಮಾಡಕ್ಕೆ?
ಮತ್ತೆ ಇದು ವಾಪಸ್ ಬರ್ತಾನೆ ಇಲ್ಲಿ, ಅದಕ್ಕೆ ಬರ್ತೀವಿ ನಾವು.
ನೀವು ಬರ್ತೀರಾ? Super bro, come on bro, get in get in.
ಓಹೋ ರ್ಯಾಪರು.
ತೆಗಿರ ತೆಗಿರ, ಇದು ತೆಗಿರೋ ಬ್ಯಾಗಿಂದ 360.
ಎಲ್ಲಿಟ್ಟ ಹಂಗೆ ಹತ್ತುದು.
ಅಲ್ಲೇ ಇಟ್ಬಿಟ್ಟಿದ್ಯಾ? ಅಯ್ಯೋ ಮೇಲೆ ಇಟ್ಟ.
ಇದು ಟ್ಯಾಂಕ್ ಬ್ಯಾಗ್ ಎತ್ಕೊಂಬಾರೋ.
ತಂದಿಲ್ವಾ ಅದನ್ನ?
ಹಾ, ಹೋಗ್ ಹೋಗ್ ಬೇಗ.
ಓಹೋ ಹೋ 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 ಹೋ. ಇರಿ ಇರಿ, sorry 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 sorry.
ಇವಾಗ ಮತ್ತೆ ವಾಪಸ್ಸು ಜಾಸ್ತಿ ಜನ ಆಗ್ಬಿಡುತ್ತೆ. ಅವರಿಬ್ರು ಬರ್ತಾರೆ ಇವಾಗ, ಒಂಡನು ಬರ್ತಾನೆ ಸೀರಿಯಸ್.
ಅವರು ಬರ್ತಾರೆ.
ಹ್ಮ್.
ಒಂದು ಗಾಡಿ ಪ್ರಾಬ್ಲಮ್ ಆಗಿದ್ದಕ್ಕೆ ನಾಲ್ಕು ಗಾಡಿ ಇಲ್ಲಿ ನಿಲ್ಸೋಗಿದ್ದಾರೆ. ಏ ಭಯ್ಯ, ನಾಲ್ಕೇ ಗಾಡಿನಾ? ಓ, ಅದು ನೋಡಲಿಲ್ಲ ಕರ್ಮ. ಇಲ್ಲ ಹತ್ಬೋದಿತ್ತು, ಬಟ್ ಡ್ಯೂಕ್ ಹತ್ತಲ್ಲ. 350 ಬುಲೆಟು ಇವು ಟ್ರೈ ಮಾಡ್ಬೋದಿತ್ತು, ಬಟ್ ಬಾಕಿ ಯಾವ ಹತ್ತಿರಲಿಲ್ಲ. ಭಯ್ಯ ಡ್ಯೂಕು DOMI ಎರಡು ಬಿಟ್ಟಿದ್ರೆ ಬಾಕಿ ಗಾಡಿ ಹತ್ತುತ್ತವೆ ಇಲ್ಲಿ.
ಹಾ.
ಹಾಂ, ಡ್ಯೂಕು ಟಾರ್ಕ್ ಜಾಸ್ತಿ ತಿರುಗುತ್ತೆ, ನಿಮ್ಗೆ ಅದೇ ಎಡವಟ್ಟಾಗೋದು.
ಅದು ತಿರುಗ್ಲಿಲ್ಲ, ಬೇರೆದೆಲ್ಲ ಈಸಿ ಆಗೋಟಾಯ್ತು ಗೊತ್ತಾ? ಸುಮ್ಮನೆ ಒಂದು ಗಾಡಿ ಇದ್ದಂಗೆ ಆರಾಮಾಗಿ ಹೊರ್ಟೋದು ಗಾಡಿ.
ಹೌದಾ? ಅಲ್ಲ ಪವರ್ ಇದೆ, ಅದನ್ನೇ ಹೇಳಿದ್ರು. ಟಾರ್ಕ್ ಜಾಸ್ತಿ. ವಿಚಾರ ಏನು ಗೊತ್ತಾ, ಆಫ್ ರೋಡಲ್ಲಿ ಟಾರ್ಕ್ ಜಾಸ್ತಿ ಇರಬಾರ್ದು, ಆಮೇಲೆ ಟೈರು ಮ್ಯಾಟ್ರ್ ಆಗುತ್ತೆ. ಆಹಾ, ಏನು ಒಳ್ಳೆ ಜಾಗದಲ್ಲೇ ನಿಲ್ಸ್ಬಿಟ್ಟಿದ್ದೀರಲ್ಲ. ಏನಾರ ನೀರು ಜಾಸ್ತಿ ಇದ್ದಿದ್ರೆ ಒಳ್ಳೆ ವ್ಯೂ. ನೀನೇ ಪ್ಲಾನ್ ಮಾಡಿ ನಿಲ್ಲಿಸ್ತಾ ಇಲ್ಲಿ?
ಇಲ್ಲೇ ನಿಂತ ಇತ್ತು.
ಅಲ್ಲ ನೀನೇ ಪ್ಲಾನ್ ಮಾಡಿದಿ ಫಾಲ್ಸ್ ಹತ್ರ ನಿಂತ್ಕಲ್ಲಿ ಅಂತ. ಆಹಾ, ಏ ತಳ್ಬೇಕಾ ಕೇಳು. ಏ ನೀರಿದ್ದು ಮಳೆ ಬಂದಿದ್ರೆ ಎಂಥ ಫಾಲ್ಸು, ಹಾಂ ಅದ್ಧೂರಿಯಾಗಿರೋದು. ಸಖತ್ತಾಗಿದೆ ಇವು.
ಗಾಡಿ ರೆಡಿ ಮಾಡೋಣ. ಏನು ಗಾಡಿ ರೆಡಿ ಮಾಡೋದೇನಿಲ್ಲ, ಬ್ಯಾಟ್ರಿ ಹಾಕೋದಷ್ಟೇ. ಬ್ರೋ ಟೂಲ್ಸ್ ಕೊಡ್ಲಾ?
ಹಾಂ, ನಿಮ್ದು ಈಸಿನಾ ತೆಗಿಯೋಕ್ಕೆ?
ಕೊಡ್ಲಾ? ಏನು ಟೂಲ್ಸ್ ಏನು ಬ್ಯಾಗಲ್ಲಿದೆ, ಬ್ಯಾಗಿಂದ ತೆಗೆಯೋದು.
ಟೂಲ್ಸ್ ತೆಗಿಯೋಕ್ಕೆ? ಕೊಡಿ ಕೊಡಿ. ನಿನ್ನ ಗಾಡಿ ತೆಗಿಬೇಡ ಇರೋ ಅಕ್ಕ, ನಾನು ಗಾಡಿ ತೆಗಿಯೋಕ್ಕೆ ಸಿಕ್ಕಾಪಟ್ಟೆ
ಏನು ಕೊಟ್ಟಾಡ್ಬಿಟ್ರೆ ಎಲ್ಲ ಮೂಳೆಗಳು ಕೈಗೆ ಬಂದ್ಬಿಡ್ತಾವಲ್ಲ. ಯಪ್ಪ, ಮೈ ಕೈ ಎಲ್ಲ ಬಿದ್ದೋಯ್ತು ಗುರು ಜೀಪಲ್ಲಿ. ಅದು ಹೆಂಗೆ ಓಡಾಡ್ತಾರೋ ಜೀಪ್ ಓಡಿಸೋರು ಒಂದು ಗೊತ್ತಿಲ್ಲ. ಬ್ಯಾಟ್ರಿ ಹಾಕ್ತು, ಯಾವುದೋ ಅಮೆಝಾನ್ದು. ಗಾಡಿ ರೆಡಿ ಆಯಿತು. ಮುಂದೆಗಡೆ ಚಕ್ರ ಯಾಕೆ ಹಿಂಗೆ ಕುಣಿತದಲ್ಲ? ಓ ಸಾರಿ ಸಾರಿ, ರಾಯಲ್ ಎನ್ಫೀಲ್ಡ್ ವೈಬ್ರೇಷನ್ಗೆ ಮತ್ತೊಂದು ಹೆಸರು. ನಮ್ಮ ಗಾಡಿಯಲ್ಲ ಇದು. ಆ್ಯಕ್ಚುಲಿ ನಮ್ಮ ರಾಯಲ್ ಎನ್ಫೀಲ್ಡಲ್ಲಿ ಹಿಮಾಲಯನೇ ಸಪ್ರೇಟ್ ಕ್ಯಾಟಗರಿ. ಯಾಕಂದರೆ ನಾನು ಅದಕ್ಕೆ ಹಿಮಾಲಯನ ಲೆಜೆಂಡ್ ಅಂತ ಹೇಳ್ತೀನಿ. ಯಾಕೆ ಹೇಳಿ, ಆ ಥರದ್ದೊಂದು ಗಾಡಿ ಅವರಲ್ಲಿ ಬರಬಾರ್ದಿತ್ತು, ಬಂದ್ಬಿಡ್ತು. ಹಾಂ, ಅದಕ್ಕೆ
ಭಯ್ಯ, ಯಾವ್ದು ಓಡಿಸ್ತೀರಾ? ಇದು ಓಡಿಸ್ತೀರಾ, ಅದು ಓಡಿಸ್ತೀರಾ?
ಯಾವ್ದಾದ್ರು ಯಾವ್ದಂಗೆ ಹೆಂಗಾರು ಕೊಡಿ, ನೀವು ಓಡಿಸಿ ಇದು.
ಇಲ್ಲ, ನನ್ಗೆ ಅದು ಕಷ್ಟ ಆಗ್ತಾಯ್ತು, ಅದಕ್ಕೆ ಕೇಳಿದೆ.
ಮತ್ತೆ ಕೊಟ್ಬಿಟ್ಟು ನಡಿಯ.
ಏನು?
ಬಂದ್ ಮೊದಲು ಅಲ್ಲೂ ಕೇಳ್ತಾವನ, ಆಪ್ಷನ್ ಬೇರೆ ಕೊಡ್ತಾನೆ ಓಡ್ಸಲ್ಲ ಅಂದ್ರು.
ನಾವು ಓಡಿಸ್ತೀನಿ ಅಂದಮೇಲೆ ಇನ್ನೆಂತ ಲೌಡ ಟಾಪ್ ಹಾಕಿ ಸಾಲ ಎಳ್ಳಾಡ್ತಾ ಇದೆ. ಭಯ ಇರು ಭಯ, ಕ್ಲಚ್ ಅಡ್ಜಸ್ಟ್ ಆಗೋವರೆಗೂ ಸ್ವಲ್ಪ ಕಷ್ಟ. ಸ್ನೇಹಿತರೆ ಓಡೋಣ, DOMI ಹೆಂಗಿದೆ ನೋಡೋಣ ಆಫ್ ರೋಡಲ್ಲಿ. ಅದಕ್ಕೆ ಹೇಳೋದು ಟೂರರ್ ಬೈಕು ಟೂರರ್ಗೆ ಸರಿ, ಅಡ್ವೆಂಚರ್ ಬೈಕು ಅಡ್ವೆಂಚರ್ಗೆ ಸರಿ ಅಂತ. ಗುಮ್ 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 ಅಂತದೆ ಗುರು. Baamikonda ಇಲ್ಲಿ, ಓ ಇದೇ Baamikonda, ಎಡಗಡೆ ಕಾಣಿಸ್ತಾ ಇದೆಯಲ್ಲ ಇದೇ Baamikonda. ಹುಲ್ ಬೆಳ್ಕೊಂಡ್ಬಿಟ್ಟಿದೆ. ಆ್ಯಕ್ಚುಲಿ ಲಾಸ್ಟ್ ಟೈಮೆಲ್ಲ ನೀರು ತುಂಬಿಕೊಂಡಿತ್ತು, ಇಲ್ಲಾಂದ್ರೆ ಅಲ್ಲಿ ಭತ್ತದ ನಾಟಿ ಮಾಡೋರು. ಬಟ್ ಈ ಸರಿ ಕಳೆ ಬೆಳ್ಕೊಂಬಿಟ್ಟಿದೆ. ಆ್ಯಕ್ಚುಲಿ ಡೋಮಿಗೆ ಟಾಪ್ ಬಾಕ್ಸ್ ಎಲ್ಲ ಹಾಕೊಂಡು ಆಫ್ ರೋಡಿಗೆ ತಂದರೆ ಬ್ಯಾಲೆನ್ಸಿಂಗ್ ಇರಲ್ಲ. ಯಾಕಂದರೆ ಮುಂದೆಗಡೆ ಹಿಂಗೆ ಅಳ್ಳಾಡಿಸಿದಾಗ ಹಿಂದೆಗಡೆ ಪುಕ್ಕ ಒಂಥರ ಅಳ್ಳಾಡುತ್ತೆ, ಹಿಂಗೆ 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 ಆಡ್ತಾ ಇರುತ್ತೆ. ಬಿಸಿಲಿಗೆ ಗುರು ಸುಸ್ತಾಗೋದೆ ಗುರು, ಸೀರಿಯಸ್ಲಿ. ಇಷ್ಟು ಚೆನ್ನಾಗಿತ್ತಲ್ಲ, ಯಾಕೆ ಇಷ್ಟೊಂದು ಕಷ್ಟ ಅಂದರು? ರೋಡ್ ಚೆನ್ನಾಗಿದೆಯಲ್ಲ. ಗಾಡಿ ಹೊಸ ಗಾಡಿ ಗುರು, 10,000 ಏನೋ ಓಡಿದೆಯಂತ ಇದು. ರೈಟ್ ಭಯ್ಯ, ಅಭಿ ಭಯ್ಯ, ಫಸ್ಟ್ ಗೇರ್ಗೆ ಹಾಕು. ಗಾಡಿ ಆಫ್ ಮಾಡು, ಗಾಡಿ ಆಫ್ ಮಾಡು, ಗಾಡಿ ಆಫ್ ಮಾಡ್ಕೋಬೇಕಾರೆ.
ಇರ್ಲಿ ಅಂತ ಹೋಗುತ್ತಲ್ಲ,
ಹಾಂ,
ಗಾಡಿ ಆಫ್ ಮಾಡ್ಬಿಡ್ಲ.
ಗಾಡಿ ಆಫ್ ಮಾಡಿ ಕ್ಲಚ್ ಇಟ್ಕೊಳ್ಳಿ. ಹಾಂ ನೋಡಿ, ಈಗ ಗಾಡಿ ಸ್ಪೀಡ್ ಆಯ್ತಿದ್ದಂಗೆ ಕ್ಲಚ್ ಬಿಟ್ಕೊಳ್ಳಿ.
ಅಂತ ಏನು ಕಷ್ಟ ಏನಿಲ್ಲ ಗುರು. ಆ್ಯಕ್ಚುಲಿ ಇದೊಂದು ಆಫ್ ರೋಡ್ ಆದಂಗೆ ಆಯಿತು. ಬ್ಯಾಕ್ ಸೈಡಿಂದ Baamikonda ಯಾರು ಆ್ಯಕ್ಚುಲಿ ಮಾಡಿರಲ್ಲ ಇದನ್ನ, ತುಂಬ ಜನ ಅಲ್ಲಿಗೆ ಲಾಸ್ಟ್ ಮಾಡಿರ್ತಾರೆ. ನಾನು ಇನ್ನೊಂದು ಹೊಸ ಬ್ಲಾಗ್ ಮಾಡ್ದಂಗೆ ಆಯಿತು, ಹೊಸ ಆಫ್ ರೋಡು ಆ್ಯಕ್ಚುಲಿ ಬಾಮಿಕೊಂಡಕ್ಕೆ. ಇವು ಸಾಕಾಗಿದೆ ಗುರು. ಹಾಂ, ಯಾವುದೋ ಒಂದು ಒಂದೇ ಒಂದು ಬೆಟ್ಟದ ಮೇಲೆ ಹೋಗ್ತಾ ಇದ್ದೀವಿ. ಬಿದ್ರ ಇಲ್ಲ. ಈ ಹಳ್ಳ ಇಳಿಸಿದ್ರೆ ಪೈ ಇಡಂತ ಹೊಡಿತದೆ ಕೆಳಗಡೆ, ಗ್ರೌಂಡ್ ಕ್ಲಿಯರೆನ್ಸ್ ಇಲ್ಲ. ಗಾಡಿ ನೋಡ್ಕೊಂಡು ಬರೀ ಇಳಿಸ್ಬೇಕು ನಾವು. ಇದು ಬೆಸ್ಟ್ ಆಪ್ಷನು, ನನ್ನ ಮೆಥಡು ಗೊತ್ತಲ್ಲ. ಹೊಡೆಯುತ್ತಾ ಇಲ್ಲಿ
ಆನ್ ಮಾಡ್ಕೊಂಬಿಡಿ.
ಏನ ಗಾಡಿನಾ? ಬೇಡ, ಇದೇ ಬೆಸ್ಟು. ಹಿಂಗೆ ಬ್ಯಾಲೆನ್ಸ್ ಮಾಡಿಬಿಡ್ಬೇಕು ಗಾಡಿನ. ಆ್ಯಕ್ಚುಲಿ ನಮ್ಮ ಅಡ್ವೆಂಚರ್ ಬೈಕೆ ಸರಿ, ಆಲೆ ಹಸ್ತಗಳು ನೋವು ಬಂದ್ಬಿಟ್ಟ ಗುರು. ಸ್ವಲ್ಪ ಈ ಪೊಸಿಷನ್ ಸ್ವಲ್ಪ ಡೌನ್ ಇರುತ್ತಲ್ವ, ಆ ಕಾರಣಕ್ಕೆ ಬಾಡಿ ಪೇಯ್ನೆಲ್ಲ ನಮ್ಮ ಕೈ ಮೇಲೆ ಬೀಳ್ತಾ ಇರುತ್ತೆ. ಅದು ಆ್ಯಕ್ಚುಲಿ ನಾನು ವೆಯ್ಟ್ ಇಲ್ಲ, ವೆಯ್ಟ್ ಇಲ್ಲದೇ ಇಷ್ಟು ಕೈ ನೋವು ಬರ್ತಿದೆ ಅಂದರೆ ಏನು ದಪ್ಪಾಗಿರೋರು ಏನಾರು ಗಾಡಿ ಓಡಿಸಿದ್ರೆ ಹೆಂಗೆ ಕತೆ? ಅದು ದೂರಿಯಾಗಿ ಬರ್ಬೋದಿತ್ತು ನನ್ನ ಗಾಡಿ ರೋಡಲ್ಲಿ. ಬೆಳಗ್ಗೆ ತಾತಪ್ಪ ಒಬ್ಬ ಬಿಡ್ತೇನೆ, ಅರ್ಧಕ್ಕೆ ಕಳಿಸ್ಬಿಟ್ಟ ನನ್ನ, ಬೇಡ ಕಣಪ್ಪ ಬೇಡ ಕಣಪ್ಪ ಅಂತ. ನಡಿ ನಡಿ ನಡಿ, ನಾವು ಜೀಪನ್ನು ಕಣ.
ಹೋಗ್ಬಿಡ್ಲಿ ಅಲ್ವಾ, ಹೋಗ್ಬಿಡ್ಲಿ.
ಯಾರ ಜೀಪನ? ಅಲ್ಲೆಲ್ಲಾರು ಜಾಗ ಕೊಡಿ, ಮುಂದೆ ಹೋಗಿ, ಎಡಗಡೆಗೆ ಹೋಗಿ. ಅಲ್ಲಿ ಮುಂದೆ ಜಾಗ ಆಗ್ಲಾಗಿದೆ ನೋಡಿ. ಇರಪ್ಪ, ಎಲ್ಲಿಂದ ಬಂದು ಈ ಜೀಪ್ಗಳು? ಗಾಜೆ ಇಲ್ಲ ಜೀಪ್ಗೆ. ಅಷ್ಟೊಂದು ಒಳಕ್ಕೆ ಯಾಕೆ ಹೋಯ್ತೀರಾ? ಅವರೇ ಹೋಯ್ತಾರೆ, ಒಳಕ್ಕೆ ಹೋಗ್ಬೇಡಿ. ಅಷ್ಟೊಂದು ಒಳಕ್ಕೆ ಯಾಕೆ ಹೋಯ್ತೀರಾ? ಅವ್ನ ಗಾಡಿ ಎಲ್ಲಿ ಬೇಕಾದ್ರೂ ಹೋಗುತ್ತೆ, ನಿಮ್ಗೆ ಕಷ್ಟ ಎಳ್ದಾಡಕ್ಕೆ. ಡ್ಯೂಕ್ ಬರ್ತಾ ಇಲ್ವಾ?
ಆ್ಯಕ್ಚುಲಿ ಎಲ್ಲ ಆ ರೋಡಲ್ಲಿ ಓಡಾಡ್ತಿದ್ರು, ಆ ರೋಡ್ ಕ್ಲೋಸ್ ಆಗಿರೋದ್ರಿಂದ ಎಲ್ಲ ಈ ರೋಡ್ಗೆ ಹಚ್ಕೊಂಡ್ಬಿಟ್ಟಿದ್ದಾರೆ ಈಗ. ಪರವಾಗಿಲ್ಲ ಗುರು, ರೋಡ್ ಚೆನ್ನಾಗಿದೆ, ಏನು ಆಫ್ ರೋಡ್ ಅಂತ ಏನಿಲ್ಲ. ಭಯ್ಯ ರೋಡ್ ಫುಲ್ ಹಿಂಗೆ ಇತ್ತಾ? ಮತ್ತೇನು ಚೆನ್ನಾಗಿತ್ತಲ್ಲ, ಯಾಕೆ ಏನು ಕಷ್ಟ ಆಯಿತು?
ನಿನ್ನೆ ಇನ್ನೂ ಸ್ವಲ್ಪ ಮಡ್ಡಿ
ಓ, ನೆನ್ನೆ ಮಳೆ ಬಂದು ಸ್ವಲ್ಪ ಮಡ್ಡಿ ಆಗಿತ್ತಂತೆ, ಅದಕ್ಕೆ ಹತ್ತಿಸೋಕ್ಕಾಗಿಲ್ಲ. ಬಟ್ ಓಕೆ, ಇದು ರೋಡು. ಬಾ ಅಲ್ಲ, ಅವರೇನು ಬಂದಿಲ್ಲ ಇನ್ನು, ಅಲ್ಲೇ ಹಾಕೊಳ್ಳಿ, ಅಲ್ಲಿ ಹೋಗ್ತಾನೆ, ಜಾಗ ಇದೆ ಅವನಿಗೆ, ತಲೆ ಕೆಡಿಸ್ಕೋಬೇಡಿ. ಆ ಗಾಡಿಗಳು ಎಲ್ಲೇ ಇದ್ರೂ ಇಳಿದೋಯ್ತವೆ, ಅದ್ರೊಳಗಡೆನೆ ಬೇಕಾದ್ರೆ ಹೋಯ್ತಾರೆ ಅವರು.
ಇವಾಗ ಸ್ವಲ್ಪ ಫುಲ್ ಡ್ರೈ ಆಗ್ಬಿಟ್ಟೈತೆ ಇದು. ನಿನ್ನೆ ಸ್ವಲ್ಪ ಲೈಟ್ ಆಗಿ ನೆಂದಿತ್ತಲ್ಲ.
ಭಯ ಕೆಳಗೆ ಇಳಿದ್ಬಿಟ್ಟು ಹೇಳಿ, ಕೆಳಗೆ ಇಳಿ, ಬೇಡ ಸಾಸ, ಕೆಳಗೆ ಇಳಿ, ಕೆಳಗೆ ಇಳಿ ಭಯ.
ಜೀಪೆ ಗೊತ್ತಾಯ್ತಲ್ಲ ಎಲ್ಲ ಇವನು.
ಇಂಥ ಡೌನಲ್ಲಿ ಫಸ್ಟ್ ಗೇರ್ಗೆ ಹಾಕೊಂಡು ಇಗ್ನಿಷನ್ ಆಫ್ ಮಾಡ್ಕೊಳ್ಳಿ, ಆಫ್ ಮಾಡ್ಕೊಳ್ಳಿ ಫಸ್ಟ್ ಗೇರ್ಗೆ ಹಾಕ್ಬಿಟ್ಟು. ಹಾಂ, ಗಾಡಿ ಸ್ಪೀಡ್ ಆಯಿತು ಅಂದರೆ ಕ್ಲಚ್ ಬಿಡಿ,
ಸ್ಪೀಡ್ ಆಯ್ತಂದ್ರೆ
ಕ್ಲಚ್ ಬಿಡಿ, ನಿಧಾನ ಕ್ಲಚ್ ಬಿಡಿ, ಆಗ ಬ್ರೇಕ್ ಹಿಡ್ಕೊಳ್ಳುತ್ತೆ. ಅರ್ಥ ಆಯ್ತಾ ಇಲ್ಲ? ಈ ಕಾಲಲ್ಲಿ ಬ್ರೇಕ್ ಹಿಡಿಯೋಕ್ಕಾಗಲ್ಲ ಅಲ್ವಾ ಒಂದೊಂದು ಟೈಮು, ಆವಾಗ ಆ ಕ್ಲಚ್ ಬಿಟ್ಟರೆ ಗೇರಲ್ಲಿ ಇರುತ್ತಲ್ವಾ, ಸ್ಲೋ ಆಗುತ್ತೆ ಗಾಡಿ. ನೋಡಿ ಈಗ ನಾನು ಹೋಗ್ತೀನಿ, ಈಗ ಇಗ್ನಿಷನ್ ಆಫ್ ಮಾಡಿದ್ದೀನಿ, ಕ್ಲಚ್ ಹಿಡ್ಕೋತೀನಿ, ಮುಂದೆ ಹೋಗುತ್ತೆ. ಸ್ಪೀಡ್ ಆಯಿತು ಅಂದರೆ ಕ್ಲಚ್ ಬಿಟ್ಟರೆ ನೋಡಿ ಹಿಂಗೆ ಹಿಂಗೆ ನಿಂತ್ಕೊಳ್ಳುತ್ತೆ. ಅಯ್ಯೋ ಗೇರಲ್ಲಿಲ್ಲ ನೋಡಿ, ಹಿಂಗೆ ನಿಂತ್ಕೊಳ್ಳುತ್ತೆ ಭಯ. ಗೇರ್ಗೆ ಹಾಕಿದ್ದೀನಿ ಅಂದ್ಬಿಟ್ಟು ನೂಟ್ಲು ಮಾಡ್ಬಿಟ್ಟು ನಿಂತಿದ್ದೀನಿ ಗುರು. ಶಶಿಧರ the Dupe ಭಯ ಸ್ಲೋ, ಇಲ್ಲಿ ಜಾರುತ್ತೆ, ಸ್ಲೋಗ್ ಹೋಗು. ಅವ್ನ ಜೀಪನ್ನು ಹೋಗಿದ್ರೆ ನಾವು ಹೋಗ್ಬೋದಿತ್ತು, ಅವ್ನ ಜೀಪನ್ನು ಹೋಗ್ತಾ ಇಲ್ಲ.
ಅವ್ನು ಹೋಗ್ಲೋ ಬೇಡವೋ ಹೋಗ್ಲೋ ಬೇಡವೋ ಅಂತ ಯೋಚನೆ ಮಾಡ್ತಾನೆ ಸಿಕ್ಕಾಪಟ್ಟೆ ಪುಣ್ಯಾತ್ಮ. ಬಂದ್ರ ಇಬ್ರು, ದೀಪು ಅವರಿಬ್ರು.
ಹೇಳ್ಪನೆ. ಹಾಂ, ಹೇಳ್ಪನೆ. ಹಾಂ ಹಾಂ, ಹೌದು, ಅಲ್ಲೇ ಬರ್ತೀವಿ. ಅಲ್ಲಿ ಹೊರಟ್ರಾ ನೀವು ಇನ್ನೂ ಇಲ್ವಾ? ಓಕೆ, ಅಲ್ಲಿ ನಂದು ಸ್ಪೆಕ್ಸ್ ಬಾಕ್ಸ್ ಇದ್ರೆ ಹಂಗೆ ಎತ್ಕೊಂಡ್ಬಿಡು, ಬ್ಲೂ ಕಲರ್ದು.
ಚಿಂಗ್ ಚಾಕ್ ಚಿಂಗ್ ಚಾಕ್ ಚಿಂಗ್ ಚಾಕ್. ಬನ್ನಿ ಬನ್ನಿ ಬನ್ನಿ, ರೈಟ್. ನಿಧಾನ ನಿಧಾನ. ಇದು ನೆಕ್ಸ್ಟ್ ಲೆವೆಲ್ ಇದೆ ಗುರು ಆಫ್ ರೋಡು. ಆ್ಯಕ್ಚುಲಿ ಇಳಿಸ್ಬೇಕಾದ್ರೆ ಇಷ್ಟೊಂದು ಕಷ್ಟ ಆಗ್ತಿದೆ, ಇನ್ನು ಬರ್ಬೇಕಾದ್ರೆ ಇನ್ಯಾವ ಲೆವೆಲ್ಗಿತ್ತು ಅಂತ ಯೋಚನೆ ಮಾಡಿ. ಪಾಪ ನಿನ್ನೆ ಸಿಕ್ಕಾಪಟ್ಟೆ ಕಷ್ಟ ಬಿದ್ದಿದ್ದಾರೆ, ಯಾಕಂದರೆ ಮೊನ್ನೆ ಮಳೆ ಬಂದಿತ್ತಲ್ಲ, ಆವಾಗ ಸಿಕ್ಕಾಪಟ್ಟೆ ಕಷ್ಟ ಆಗ್ಬಿಟ್ಟಿದೆ ಅವ್ರಿಗೆ ಸೀರಿಯಸ್ಲಿ. ಓಲಿ ಇನ್ನು ಸ್ವಲ್ಪ ಸ್ಪೀಡ್ ಮಾಡಿ ಅಂತಂದರೆ ಇಲ್ಲ. ಓ ಲೋ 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 ಲೋ, ಅಡಿಲಿ ಅಡಿಲಿ ಹುಷಾರು, ಅಡಿದು ಅಡಿದು ಹುಷಾರು. ಅಮ್ಮ ಕಿಚಕ್ ಕಿಚಕ್ ಮಣ್ಣು ಜಾರುತ್ತೆ ಗುರು, ಹಿಂಗೆ ಹೊಡೆದ್ರೆ ಹಂಗೆ ಹೋಯ್ತದೆ, ಹಂಗೆ ಹೊಡೆದ್ರೆ ಹಿಂಗೆ ಹೋಯ್ತದೆ ಬ್ರೇಕು. ವ್ಯೂ ಮಾತ್ರ ತುಂಬ ಇಷ್ಟ ಆಯಿತು. ಆ್ಯಕ್ಚುಲಿ ಬಾಮಿಕೊಂಡಾಗ ಆ ರೋಡ್ಗಿಂತ ಎಲ್ಲ ರೈಡರ್ಗಳಿಗೆ ಹೇಳೋದು ಈ ರೋಡ್ ಚೂಸ್ ಮಾಡಿ ಅಂತ, ಸಾಕಾತಾಗಿದೆ. ಆ್ಯಕ್ಚುಲಿ ಇದ್ರ ಎಂಟ್ರೆನ್ಸ್ ಎಲ್ಲಿಗೆ ಹೋಗಿ ಸೇರುತ್ತೆ ಅಂತ ನಾನು ಹೇಳ್ತೀನಿ. ಉತ್ತುಂಗ ಅಂತ ಯಾವುದೋ ಹೋಮ್ ಸ್ಟೇ ರೋಡು, ಅಲ್ಲೊಂದು ಸಣ್ಣ ಬೋರ್ಡ್ ಹಾಕಿದ್ದಾರೆ ಗುರು. ಆ ಬೋರ್ಡು ಏ ಇಗ್ನಿಷನ್ ಆಫ್ ಮಾಡಬೇಕು, ಯಾರ್ದೋ ಗಾಡಿ ಸ್ಟಾರ್ಟ್ ಆಗ್ತಾಯಿದೆ. ಏ ಹೌದಾ, ಅದ್ಯಾವ ಸೀಮೆ ಗಾಡಿ ಭಯ್ಯ, ಇಗ್ನಿಷನ್ ಆಫ್ ಆದರೂ ಗಾಡಿ ಸ್ಟಾರ್ಟ್ ಆಗೋದು?
ಮಾಡಿರ್ತೀವಲ್ಲ, ಕೀ ಆಫ್ ಮಾಡಬೇಕು, ಪೆಟ್ರೋಲ್ ಸಪ್ಲೈ ಕಟ್ ಮಾಡಬೇಕು.
ಏ ಇಲ್ಲ ಅಣ್ಣ, ಇಗ್ನಿಷನ್ ಆಫ್ ಆದ್ಮೇಲೆ ಯಾಕೆ ಗಾಡಿ ಸ್ಟಾರ್ಟ್ ಆಗುತ್ತೆ?
ಪೆಟ್ರೋಲ್ ಸಪ್ಲೈ ಇರುತ್ತಲ್ಲ
ಪವರ್ ಬೇಕಲ್ಲ, ಪವರ್ ಇಲ್ದೇ ಹೆಂಗೆ ಸ್ಟಾರ್ಟ್ ಆಗುತ್ತೆ ಗಾಡಿ? ನೀವೆಲ್ಲ ಚಿಕ್ಕ ವಯಸ್ಸಲ್ಲಿ ಈ ಸ್ಲೋ ಸೈಕಲ್ ಎಲ್ಲ ಮಾಡಿಲ್ವಾ? ಮತ್ತೆ ಇಲ್ಲಿ ಇವ್ರು ಹಿಂದೆಗಡೆ ಬರ್ತಾರೆ, ಅವ್ರು ಮಾಡಿಲ್ಲ ಇವರಿಬ್ರು.
ಬ್ರೋ. DL ಕಲಿ ಹಂಗೆ ಆಗ್ಬಿಡೈತೆ.
ಹಾಂ ಹಾಂ ಹಾಂ,
DL ಕಲಿತಾರೆ ಗೊತ್ತಾ? ಯಾಕೆ? ಹಾಂ,
ಸ್ಲೋ ಸ್ಲೋ ಸ್ಲೋ. ಏನಾಯ್ತು?
ಫೋನ್ ಮೇಲೆ ಫೋನ್ ಮಾಡ್ತಾನೆ ಅವರಂತೆ.
ಬಸ್ ಸ್ಲೋ, ಅಲ್ಲೇ ಅಲ್ಲೇ ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ಕೊಳ್ಳಿ. ಯಾವುದೋ ಫೋನ್ ಬಂದ್ಬಿಡ್ತು. ನಡೀರಿ ನಡೀರಿ ನಡೀರಿ, ಗಾಡಿ ಆಫಲ್ಲಿರಲಿ.
ಏ ರಾತ್ರಿ ಹಿಂಗೆ ಬಂದ, ರಾತ್ರಿ ಹಿಂಗೆ ಬಂದ ನೀನು
ಹಾಂ, ನಾನಾ? ಇಲ್ಲ ಇಲ್ಲ.
ಗಾಡಿ ನಿಮಗೆ ಹಂಗೆ ಆಯ್ತಾ?
ಹ್ಞೂ ಭಯ, ಅರ್ಧಕ್ಕೆ ಬಂದಿದ್ದೆ, ತೋರಿಸ್ತೆ ನಡಿ ನಾನು ಎಲ್ಲಿಗಂಟು ಬಂದಿದ್ದೆ ಅಂತ. ಅವ್ನು ಯಾರೋ ಮುತ್ಕಪ್ಪ ಇಲ್ಲಿ ಹೋಗಿ ಬರೋ, ವಾಪಸ್ ಹೋಗು ವಾಪಸ್ ಹೋಗು ಅಂದ್ಬಿಟ್ಟ. ಆ್ಯಕ್ಚುಲಿ ಒಳ್ಳೆ ರೈಡ್ ಆಗಿರೋದು ನಾನು ಬೆಳಗ್ಗೆ ಬಂದಿದ್ರೆ. ರಾಡಾಗಿ ತಗೋ ಭಯ್ಯ, ರಾಡಾಗೆ ಬಾ, ಜಾರಲ್ಲ, ಸ್ವಲ್ಪ ಸ್ಪೀಡ್ ಮಾಡ್ಕೊಂಡೆ ಬಾ. ಹೋಗಿ ಹೋಗಿ ಹೋಗುತ್ತೆ, ಏನಂತ ಫ್ಲಡ್ ಇಲ್ಲ ಕಣ. ಸಾಕು, ಆಫ್ ಮಾಡಿ ಗಾಡಿ. ಇಂಥ ಜಾಗದಲ್ಲಿ ತುಂಬ ಯೂಸ್ ಆಗುತ್ತೆ ಕ್ಲಚ್ಚು. ಇಂಥ ಟರ್ನಿಂಗಲ್ಲಿ ಯಾವತ್ತು ಹಿಂಗೆ ರಾಡಾಗಿ ಬನ್ನಿ. ಹಾಂ, ಏನಪ್ಪ ಊಟ ಏನಿಲ್ಲ ಮಾಡಬೇಕು. ಗಾಡಿಗಳು ಇದಾಗಿತ್ತಲ್ಲ, ಅಲ್ಲಿಂದ ತೊಗೊಂಬರ್ತಾ ಇದ್ದೀವಿ. ಆಫ್ ರೋಡಲ್ಲಿ ಎದುರ್ಕೊಂಡು ಅರ್ಧಕ್ಕೆ ನಿಲ್ಲಿಸ್ಬಿಟ್ಟಿದ್ರು ಇವರು. ಎಕ್ಸಾಕ್ಟಲ್ಲಿ ಬೆಳಗ್ಗೆ ನಾನು ಇದೇ ಆಫ್ ರೋಡಲ್ಲಿ ಬರಬೇಕಿತ್ತು, ಈಗಲೇ ಕ್ಲಚ್ ಹಾಳು ಮಾಡ್ಕೊಂಡಿದ್ದೀನಿ, ಯಾಕೆ ಬೇಕು ಅಂದ್ಬಿಟ್ಟು ಅಲ್ಲಿ ನಿಲ್ಲಿಸ್ಬಿಟ್ಟು ಬಂದ್ಬಿಟ್ಟೆ. ಮಾಡ್ತೀನಿ ಬಿಡು. ಅಗರಾನ ಬಲ್ ಚಲ ಐತ್ರಿ ಆಫ್ ರೋಡು. ನನ್ನ ಗಾಡಿಗೆ ಏಳು ಮಾಡಿಸ್ದಂಗಿತ್ತು ಬೆಳಿಗ್ಗೆ, ಎಂಥ ಆಫ್ ರೋಡ ಮಿಸ್ ಮಾಡಿಬಿಟ್ಟ ಮುತ್ಕಪ್ಪ. ಶೆಟ್.
ಏ ಈ ಕಡೆ ಅಲ್ವಾ ಭಯ್ಯ ದಾರಿ? ಅಲ್ಲ ನೋಡ್ಬೋದಿತ್ತು ಎಲ್ಲಿಗೋಗುತ್ತೆ ಅಂತ.